ಕೊಳ್ಳುತ್ತೇನೆ. ಕನ್ನಡ ನಾಡಿನಲ್ಲಿ ಕಣ್ಣು ಇಲ್ಲದೇ ಇದ್ರೂ ಸಹಿತ ತನ್ನ ಜ್ಞಾನದ ಮುಖೇನವಾಗಿ, ತನ್ನ ತಪಸ್ಸಿನ ಮುಖೇನವಾಗಿ ಕನ್ನಡ ನಾಡಿನ ಮನೆ ಮನೆಗಳಿಗೂ ಸಹಿತ ಸಂಗೀತ ಅನ್ನುವಂತಹ ಒಂದು ಅದ್ಭುತ ಶಕ್ತಿಗೆ ಪುನಃ ನಾಂದಿಯನ್ನು ಹಾಡಿದ ಪರಂಪರೆಗೆ ಒಂದು ಚುಕ್ಕಿಯಾಗಿ, ನಕ್ಷತ್ರವಾಗಿ, ಬಂಗಾರದ ಕಳಸವಾಗಿ ಬಂದಂತವರು ಯಾರು ಅಂದ್ರೆ ಅದು ಪಂಡಿತ್ ಪಂಚಾಕ್ಷರ ಗವಾಯಿಗಳು ಮತ್ತು ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು. ಇವರೀರ್ವರು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಶಿಷ್ಯ ಶ್ರೇಷ್ಠ. ಪಂಚಾಕ್ಷರಿ ಗವಾಯಿಗಳ ಹೆಸರನ್ನು ತಾವೆಲ್ಲರೂ ಕೇಳಿದ್ದೀರಿ, ಪುಟ್ಟರಾಜ ಗುರುಗಳವರ ಹೆಸರನ್ನು ತಾವೆಲ್ಲರೂ ಕೇಳಿದ್ದೀರಿ. ನಿನ್ನೆ ಪ್ರಸಾದಕ್ಕೆ ನಾವು ಕುಂತಂತ ಸಂದರ್ಭದಲ್ಲಿ ಗವಾಯಿಗಳು ಮತ್ತು ನಮ್ಮ ತಬಲಾಜಿ ಅನ್ನೋರು ಮಾತನಾಡ್ತಾ ಇದ್ರು. ಸುಮ್ಮನೆ ನಾನು ಹೇಳುತ್ತಾ ಇದ್ದೆ, ಹಾನಗಲ್ ಅಜ್ಜೋರು ಎಷ್ಟು ಪಂಚಾಕ್ಷರಿ ಗವಾಯಿಗಳನ್ನ ಪ್ರೀತಿ ಮಾಡ್ತಿದ್ರು ಅಂತಂದ್ರೆ ಪಂಚಾಕ್ಷರಿ ಗವಾಯಿಗಳನ್ನ ಮಾನಸ ಪುತ್ರ ಎಂದು ಸ್ವೀಕರಿಸಿದ್ರು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು. ನಾವೆಲ್ಲ ನಿಮ್ಮ ಮನೆಗಳಿಗೆ ಜೋಳಿಗೆಯನ್ನು ಹಿಡಿದುಕೊಂಡು ಬರುತ್ತೇವೆ. ಕಾರಣ, ದವಸದ ಆಳ್ಳೆಗಳನ್ನ ಹಾಕ್ರಿ, ಹಣವನ್ನ ಹಾಕ್ರಿ, ನಿಮ್ಮಲ್ಲಿರುವ ಸಂಪತ್ತನ್ನ ಹಾಕ್ರಿ ಅಂತ ಜೋಳಿಗೆಯನ್ನ ತೆಗೆದುಕೊಂಡು ಹೋದರೆ ಕರ್ನಾಟಕದ ಇತಿಹಾಸದಲ್ಲೇ ಮೊಟ್ಟ ಮೊದಲು ಒಬ್ಬ ಸನ್ಯಾಸಿ ಜೋಳಿಗೆಯನ್ನು ಹಿಡಿದುಕೊಂಡು ಅಂಧ ಮಕ್ಕಳನ್ನ ನನ್ನ ಜೋಳಿಗೆಗೆ ಹಾಕ್ರಿ ಅಂದಿರುವ ಇತಿಹಾಸದ ಪುಣ್ಯ ಪುರುಷ ಅದು ಹಾನಗಲ್ಲ ಕುಮಾರೇಶ ಮಾತ್ರ ಅನ್ನುವಂಥದ್ದನ್ನ ಈ ಸಮಾಜದ ಜನ ಅರಿವಿನಲ್ಲಿ ಮತ್ತು ನೆನಪಿನಲ್ಲಿ ಇಟ್ಟುಕೊಳ್ಬೇಕು ಅನ್ನುವಂಥದ್ದು. ಅವರು ಕಾಡಶೆಟ್ಟಿಯ ಹಳ್ಳಿಯ ಪುಣ್ಯ ಪರಂಪರೆಯ ಹಳ್ಳಿಗೆ ಹಾನಗಲ್ಲದಿಂದ ಸುಮಾರು 18 ಕಿಲೋಮೀಟರ್ ದೂರದಲ್ಲಿರುವ ಒಂದು ಸಣ್ಣ ಹಳ್ಳಿ. ಅಜ್ಜವರು ಇನ್ನು ಶಿವಯೋಗ ಮಂದಿರ ಸ್ಥಾಪನೆ ಆಗಿರಲಿಲ್ಲ. ಹಾನಗಲ್ಲ ಮಠದ ಅಧಿಕಾರವನ್ನು ಸ್ವೀಕರಿಸಿದ ಪರಮಾರಾಧ್ಯ ಗುರುಗಳವರು ವಿರಕ್ತ ಪರಂಪರೆಯ ನಾಂದಿ ಏನು ಅಂದ್ರೆ ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಎನ್ನುವ ತತ್ವ ಸಿದ್ಧಾಂತದ ಅಡಿಯಲ್ಲಿ ಗುರುಗಳವರು ಹಳ್ಳಿ ಹಳ್ಳಿಯ ಧರ್ಮ ಪ್ರಸಾರಕ್ಕೆ ಹೋಗುತ್ತಾ ಇದ್ರು. ಒಂದು ದಿನ ಕಣ್ಣು ಕಾಣದೇ ಇರುವ ಗದಗಯ್ಯ ತನ್ನ ಗಾನ ಸುಧೆಯಿಂದ ಸಾವಿರಾರು ಜನರನ್ನ ಮಂತ್ರ ಮುಗ್ಧರನ್ನಾಗಿ ಮಾಡಿಬಿಟ್ಟಿದ್ದ. ತನ್ನ ಸಂಗೀತದಲ್ಲಿ ಸಾವಿರಾರು ಜನರನ್ನ ಮುಗ್ಧರನ್ನಾಗಿ ಮಾಡಿಬಿಟ್ಟಿದ್ದ. ಹಾನಗಲ್ಲ ಕುಮಾರ ಶಿವಯೋಗಿಗಳು ಆ ಮುಗ್ಧ ಬಾಲಕನ ಸಂಗೀತಕ್ಕೆ ಮೊರೆ ಹೋಗಿ ಶರಣಾಗಿ ಆ ಮುಗ್ಧ ಬಾಲಕನನ್ನ ಕೇಳುತ್ತಾರೆ, ನಿಮ್ಮ ತಂದೆ ತಾಯಿಗಳಾರು? ಅಲ್ಲೇ ಪಕ್ಕದಲ್ಲೇ ನಿಂತಿದ್ರು ತಂದೆ ತಾಯಿಗಳು. ಮನೆಗೆ ಹೋಗುತ್ತಾರೆ, ಪಾದ ಪೂಜೆ ಮುಗಿಸ್ಕೊಳ್ತಾರೆ. ತಂದೆ ತಾಯಿಗಳಿಗೆ ಜೋಳಿಗೆ ಹಿಡಿದು ಪರಮಾರಾಧ್ಯ ಗುರುಗಳವರು ಕೇಳ್ತಾರೆ. ಅವರೆಲ್ಲ ಏನ್ ತಿಳ್ಕೊಂಡಿದ್ರು ಅಂದ್ರೆ, ಅಜ್ಜವ್ರು ಜೋಳಿಗೆ ತಗೊಂಡು ಬಂದಾರ ಅಂದ್ರೆ ಬಹುಶಃ ದವಸ ಧಾನ್ಯಗಳನ್ನೇನಾದ್ರೂ ಕೇಳಬಹುದು, ನಾವು ಕೊಡಬಹುದು ಅಂತ ತಿಳ್ಕೊಂಡಿದ್ರು. ಹಾನಗಲ್ಲಪ್ಪವ್ರು ಕೇಳುತ್ತಾರೆ, ಅವ್ವ ನನ್ನ ಜೋಳಿಗೆ ಒಳಗಡೆ ಯಾವ ದವಸ ಧಾನ್ಯಗಳು ಬೇಡ, ಇವೇನು ಎರಡು ಕೂಸುಗಳದಾವಲ್ಲ, ಎರಡು ಕೂಸುಗಳನ್ನ ನನ್ನ ಜೋಳಿಗೆಗೆ ಕೊಡ್ರಿ ಅಂತ ಹೇಳುತ್ತಾರೆ. ಮೊಟ್ಟ ಮೊದಲಿಗೆ ಕರ್ನಾಟಕದ ಇತಿಹಾಸದಲ್ಲಿ ನಾವು ನೆನಪಿಟ್ಟುಕೊಳ್ಬೇಕು.
ಹಾನಗಲ್ಲ ಜೋರು ಇಲ್ಲದೆ ಹೋಗಿದ್ರೆ ಮಠ ಮಂದಿರಗಳಿಗೆ ಯೋಗಿಗಳು ಸಿಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಮಠ ಮಂದಿರಗಳಿದ್ದು, ಮಠದಲ್ಲಿ ಸ್ವಾಮಿಗಳಿದ್ರು. ಆದ್ರೆ ಆ ಮಠದ ಸ್ವಾಮಿಗಳವರಿಗೆ ಆಚಾರ ವಿಚಾರಗಳಿಗೆ ಪರಂಪರೆಗೆ ಬದ್ಧವಾಗಿರಬೇಕು ಅಂತ ಹೇಳಿ ಸಮಾಜದಲ್ಲಿ ಮೊಟ್ಟ ಮೊದಲಿಗೆ ಮಂದಿರವನ್ನ ಕಟ್ಟಿ ಕರ್ನಾಟಕದಲ್ಲಿ ಮಠ ಮಂದಿರಗಳಿಗೆ ಯೋಗ್ಯ ಸನ್ಯಾಸಿಗಳನ್ನ ಕೊಟ್ಟ ಧೀಮಂತ ಮಹಾಯೋಗಿ ಯಾರಾದ್ರೂ ಇದ್ರೆ ಅದು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು ಮಾತ್ರ. ಎಲ್ಲ ಪೂಜಿಸಬೇಕಾಗ್ತದೆ ಈ ನಾಡಿನ ಜನ. ಅವರ ಋಣವನ್ನ ಈ ಸಮಾಜ 7 ಜನ್ಮ ಅಂತ ನಮಗೆ ಹೇಳುತ್ತಾರೆ. 7 ಜನ್ಮ ಇದ್ರೂ ಸಹಿತ ಇಲ್ಲದ ಇದ್ರೂ ಸಹಿತ, ಇದ್ರೂ ಬಹಳ ಖುಷಿ ಆಯ್ತು. 7 ಜನ್ಮ ಈ ಸಮಾಜದಲ್ಲಿ ನಾವು ಹುಟ್ಟಿ ಬಂದ್ರೂ ಸಹಿತ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರ ಋಣವನ್ನ ಈ ಸಮಾಜ ತೀರಿಸಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅಂತ ಒಬ್ಬ ಮಹಾಯೋಗಿ ಅಂತ ಕೇಳ್ತಾನೆ. ಜೋಳಿಗೆ ಹಿಡಿದು ಜೋಳಿಗೆಯ ತೆರೆದು ಭಿಕ್ಷೆ ಬೇಡಿದ, ಕಣ್ಣಿಲ್ಲದ 2 ಅಂಧ ಮಕ್ಕಳ ಪಡೆದ, ಗಾನ ವಿದ್ಯೆ ಕಲಿಸಿ ಗಗನದೆತ್ತರಕ್ಕೆ ಬೆಳೆಸಿದ ಅಂತ ಒಬ್ಬ ಕವಿ ಪದ್ಯದೊಳಗೆ ಬಹಳ ಚೆನ್ನಾಗಿ ಬರೀತಾರೆ. ಹಾನಗಲ್ಲ ಜೋರು ಜೋಳಿಗೆ ಹಿಡಿದು ಅಂಧ ಮಕ್ಕಳನ್ನ ಕೇಳುತ್ತಾರೆ, ಅವ್ವ ನಿಮ್ಮ ಮನೆಯೊಳಗ ಹೆತ್ತವರಿಗೆ ಹೆಗ್ಗಣವೂ ಸಹಿತ ಮುದ್ದಂತೆ. ಗಾದೆ ಮಾತು ನಮ್ಮ ಹಿರಿಯರು ಹೇಳ್ತಾರೆ. ಹೆತ್ತ ತಾಯಿಗೆ ಮಗ ಹೇಗೆ ಇರ್ಲಿ ಅದು ಬಂಗಾರವೇ ಸರಿ. ಬೇರೆ ಮನೆಯವರು ಏನಂದ್ರೂ ಪರವಾಗಿಲ್ಲ, ಹೆತ್ತ ತಾಯಿಗೆ ಹೇಗೆ ಇದ್ರೂ ಸಹಿತ ಮಗು ಬಂಗಾರವೇ. ತಾಯಿ ಬಿಟ್ಕೊಡೋದಕ್ಕೆ ಮನಸ್ಸಾಗೋದಿಲ್ಲ. ಆದ್ರೆ ಹಾನಗಲ್ಲಪ್ಪವ್ರು ಕೇಳ್ಯಾರ ಅಂದ ಬಳಿಕ ನಾವು ಕೊಡ್ಬೇಕು ಅಂತಂದಾಗ ತಂದೆ ಕೇಳುತ್ತಾನೆ, ಹೆಪ್ಪ ಕಣ್ಣು ಕಾಣ್ಲಾರ ಹುಡುಗರು ಮನೆಯೊಳಗ ಕೆಲಸಕ್ಕೆ ಬರೋದಿಲ್ಲ, ಅದ್ರೊಳಗೆ ನೀವು ಸಮಾಜದ ಓಡಾಡೋರು ಈ ಮಕ್ಕಳನ್ನ ಕರ್ಕೊಂಡು ಹೋಗಿ ಏನ್ ಮಾಡ್ತೀರಪ್ಪ, ಬ್ಯಾಡ ಮನೆಯೊಳಗ ಇರ್ಲಿ. ಹಾನಗಲ್ಲಜ್ಜರು ಹೇಳ್ತಾರ, ಅವ ಏನಾರೇ ಮಾಡಲೆಕ್ಕ ಬಿಡಲೆಕ್ಕ, ಒಟ್ಟ ನನ್ನ ಜೋಳಿಗೆಗೆ 2 ಮಕ್ಕಳನ್ನ ನೀವು ಹಾಕಬೇಕು ಅಂದಾಗ ಭಾವ ಭಕ್ತಿಯನ್ನೊಳಗೊಂಡ ಶರಣ ತಂದೆ ತಾಯಿಗಳು ಆ 2 ಅಂಧ ಮಕ್ಕಳನ್ನ ಕುಮಾರಪ್ಪಗಳವರ ಮಡಿಲಿಗೆ ಉಡಿಗೆ ಜೋಳಿಗೆಗೆ ಹಾಕ್ತಾರೆ. ಹಾನಗಲ್ಲಜ್ಜವರು ಅವರನ್ನ ಕರೆದುಕೊಂಡು ಬರ್ತಾರೆ. ಅದರಲ್ಲಿ ಒಬ್ಬ ತೀರಿ ಹೋಗುತ್ತಾನೆ, ಒಬ್ಬ ಮಾತ್ರ ಉಳಿದುಕೊಳ್ಳುತ್ತಾನೆ. ಸಂಗೀತವನ್ನ ಕಲಿಸ್ತಾರೆ, ಅವನಿಗೆ ಜ್ಞಾನವನ್ನ ಕಲಿಸ್ತಾರೆ. ಒಂದು ದಿನ ಶಿವಯೋಗ ಮಂದಿರದಲ್ಲಿ ಬಿಸಿಲು, ಗುಡ್ಡಗಾಡ, ಅಲ್ಲೆಲ್ಲ ಚಿರತೆಗಳು, ಹುಲಿಗಳು, ಸಿಂಹಗಳನ್ನ ಒಳಗೊಂಡ ಪವಿತ್ರ ನೆಲ. ಆ ನೆಲದೊಳಗಡೆ ಒಂದ್ಸಾರಿ ಅಂದ ಕೂಸು ಗದಗಯ್ಯ ನಡೆದಾಡ್ತಾ ಇರ್ತದೆ, ಓಡಾಡ್ತಾ ಇರ್ತದೆ, ಕಣ್ಣು ಕಾಣದ ಬಾಲಕ. ಹಾನಗಲ್ಲ ಜೋರೊಂದಿನ ಅಮ್ಮ ಮನಸ್ಸು ಕರಗಿದ ಒಬ್ಬ ಯೋಗಿ ಅಂಧ ಬಾಲಕ ಓಡಾಡುವುದನ್ನು ನೋಡಿರ್ತಕ್ಕಂಥ ಪರಮಾರಾಧ್ಯ ಗುರುಗಳಾದ ಕುಮಾರ ಮಹಾಶಿವಯೋಗಿಗಳು, ಅಯ್ಯೋ ಗದುಗಾರ್ಯ ಬಿಸಿಲಿನೊಳಗೆ ಓಡಾಡಕತ್ತದ, ನೆತ್ತಿಗೆ ರಣಾರಣ ಅಂತ ಬಿಸಿಲು ಬಡಿಯಾಕತ್ತದ, ಈ ಹುಡುಗ ಹೋಗಿ ಏನಾರ ನೆರಳು ಮಾಡಬೇಕು ಅಂತ ಸ್ವತಃ ಹಾನಗಲ್ಲ ಜೋರೆ ಛತ್ರಿಯನ್ನು ಹಿಡಿದುಕೊಂಡು ಆ ಕೂಸಿಗೆ ನೆರಳನ್ನು ಮಾಡುತ್ತಾರೆ.
ಆ ಅಂಧ ಬಾಲಕ ತಿಳಿದುಕೊಳ್ಳುತ್ತದೆ, ಶಿವಯೋಗ ಮಂದಿರದಲ್ಲಿ ಬಹಳಷ್ಟು ಜನ ಕೆಲಸಗಾರರಿದ್ದಾರೆ, ಅವರಲ್ಲಿ ಯಾರಾದರೂ ಒಬ್ಬರು ಬಂದು ನನಗೆ ಛತ್ರಿಯನ್ನು ಹಿಡಿದಿರಬಹುದು ಅಂತ ತಿಳಿದುಕೊಳ್ಳುತ್ತದೆ ಗದುಗಾರ್ಯ. ಆಗ ಹೋಗಿ ಅಲ್ಲೊಂದು ಜಾಗದಲ್ಲಿ ಆ ಅಂಧ ಬಾಲಕನನ್ನ ಕುಂದ್ರಿಸಿ ನೀ ಸಂಗೀತವನ್ನ ಕಲಿ ಅಂತ ಹೇಳಿ ಹಾನಗಲ್ಲ ಜೋರು ಪುನಃ ಸೇವೆಗೆ ಬಂದ್ಬಿಡ್ತಾರೆ ಜನಗಳ ದರ್ಶನ. ಹೋಗಿ ಕುತೂಹಲದಿಂದ ಓರ್ವ ಅಲ್ಲಿ ಕೆಲಸ ಮಾಡುವ ಭಕ್ತ ಹೋಗಿ ಗದುಗಾರ್ಯನನ್ನ ಕೇಳುತ್ತಾನೆ, ಗದುಗಾರ್ಯ, ನಿನಗೆ ಛತ್ರಿ ಹಿಡಿದಿದ್ರಲ್ಲ, ನಿನಗೆ ನೆರಳು ಮಾಡಿದ್ರಲ್ಲ, ಅವ್ರು ಯಾರು ಗೊತ್ತೈತೇನು? ಗದುಗಾರ್ಯ ನಕ್ಕು ಹೇಳುತ್ತಾನೆ, ನಾನು ಗೊತ್ತಿದ್ರೆ ನೀ ಬಂದು ಹೇಳುವ ಅವಶ್ಯಕತೆ ನನಗಿರ್ಲಿಲ್ಲ, ನನಗೆ ಕಣ್ಣೇ ಕಾಣೋದಿಲ್ಲ. ಕುಮಾರಪ್ಪನ ಶಿಷ್ಯರು ನೀವಿಷ್ಟು ಜನ ಅದಿರಿ, ಯಾರೇ ಒಬ್ಬರು ಬಂದು ನನಗೆ ಛತ್ರಿ ಹಿಡಿದ್ರು ಬಿಡು ಅಂದಾಗ ಕಾಯಕ ಮಾಡುವ ಸೇವೆಯ ಭಕ್ತ ಹೇಳುತ್ತಾನೆ, ಯಪ್ಪ ಗದುಗಾರ್ಯ, ನಿನಗ ಛತ್ರಿ ಹಿಡಿದವ್ರು ನಾವ್ಯಾರು ಅಲ್ಲೋ ಯಪ್ಪ, ನಮಗೆಲ್ಲ ಆರಾಧ್ಯ ಗುರು ಆದ ಕುಮಾರಪ್ಪ ನಿನಗ ಛತ್ರಿ ಹಿಡ್ದಾನು ಅಂತಂದುಗಳನೆ ಅಂಧ ಬಾಲಕ ಕಣ್ಣಲ್ಲಿ ಕಣ್ಣೀರನ್ನ ಹಾಕಿ ಅಳೋದಕ್ಕೆ ಪ್ರಾರಂಭ ಮಾಡ್ತದೆ. ಅಳೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣನೇ ಓಡೋಡಿ ಓಡೋಡಿ ಹೋಗಿ ಗಟ್ಟಿಯಾಗಿ ಗುರುವಿನ ಪಾದವನ್ನ ಹಿಡಿದು, ನಾವೆಲ್ಲ ನೀರಿನಿಂದ ಗುರುವಿನ ಚರಣವನ್ನ ತೊಳೆದ್ರೆ ಗದುಗಾರ್ಯ ತನ್ನ ಕಣ್ಣೀರಿನಿಂದ ಗುರುಗಳ ಪಾದವನ್ನು ತೊಳಿತಾನೆ. ಹಾನಗಲ್ಲಪ್ಪವ್ರು ಕೇಳುತ್ತಾರೆ, ಯಾಕಪ್ಪ ಯಾಕಳಾಕತ್ತಿ? ಅಪ್ಪ ನನ್ನಿಂದ ತಪ್ಪಾಗ್ಯದ, ನೀ ಕ್ಷಮಾ ಮಾಡಬೇಕು ಅಂತ ಕೇಳುತ್ತದೆ ಕಣ್ಣು ಕಾಣದೆ ಇರುವ ಅಂಧ ಬಾಲಕ. ನಾವ್ಯಾರಾದ್ರೂ ಆದ್ರೆ ಆಯ್ತು ನಡಿಯಪ್ಪ ಅಂತ ತಿಳ್ಕೊಂಡು ಹೋಗ್ಬಿಡುತ್ತಿದ್ವಿ. ಆದ್ರ ಕಣ್ಣು ಕಾಣದೇ ಇರುವ ಅಂಧ ಬಾಲಕ ಕೇಳುತ್ತದೆ, ಅಪ್ಪ ನನಗ ಬಂದ ನೀ ನೆರಳು ಮಾಡಿ ಅಂತ ನಿನ್ನ ಕಡೆ ನಾನು ನೆರಳು ಮಾಡಿಸ್ಕೊಂಡೆ ಲೋಯಪ್ಪ, ನನ್ನ ಕಡೆ ತಪ್ಪಾಗ್ಯದ, ದಯವಿಟ್ಟು ಕ್ಷಮಾ ಮಾಡು ಅಂದಾಗ ಹಾನಗಲ್ಲಪ್ಪೋರು ಗದುಗಾರ್ಯನಿಗೆ ಒಂದು ಮಾತು ಹೇಳ್ತಾರೆ, ಕಂದ ಕೇಳು, ಏ ಕಂದ ಗದುಗಾರ್ಯ ಕೇಳು, ಇವತ್ತ ನಾವೊಬ್ಬ ನಿನಗ ನೆರಳು ಮಾಡಿನಪ್ಪ, ಇವತ್ತ ನಾನೊಬ್ಬ ನಿನಗ ಛತ್ರಿ ಹಿಡಿದ ನೆರಳು ಮಾಡಿನಿ, ಆದ್ರ ನೀ ಹೀಗಾಗ್ಬೇಕಲ್ಲ, ನೀ ಹಿಂಗ ಬೆಳಿಬೇಕಲ್ಲ, ಈ ನಾಡಿನೊಳಗ ಎಷ್ಟು ಅಂಧ ಅನಾಥ ಮಕ್ಕಳಾದಾರಲ್ಲ ಅವರೆಲ್ಲರಿಗೂ ನೆರಳು ಮಾಡುವ ಯೋಗಿ ನೀನಾಗ್ಬೇಕು ಅಂತ ಹೇಳ್ತಾರೆ. ಅಮ್ಮ, ರೈಲ್ವೆ ಸ್ಟೇಷನ್ ನಲ್ಲಿ ಭಿಕ್ಷೆಯ ಪಾತ್ರೆಯನ್ನು ಹಿಡಿದು ಹೊರಟ ಅಂಧ ಅನಾಥರಿಗೆ ಮೊಟ್ಟ ಮೊದಲಿಗೆ ಸಂಗೀತದ ಪಾತ್ರೆಯನ್ನು ಕೊಟ್ಟ ಮಹಾಯುಗ ಪುರುಷ ಹಾನಗಲ್ಲ ಕುಮಾರೇಶ. ಹಾನಗಲ್ಲ ಕುಮಾರೇಶ ಸಾಮಾನ್ಯ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಕೊಡ್ತಾರೆ, ಬೆಳೀತಾರೆ, ಬಾಣತ್ತರಕ್ಕೆ ಬೆಳೀತಾರೆ, ವೀರೇಶ್ವರ ಪುಣ್ಯಾಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಮಾ ಲಕ್ಷ್ಯ ಕೊಡ್ರಿ, ಅವರ ಶಿಷ್ಯ ಶ್ರೇಷ್ಠರಾಗಿ ಮುಂದುವರೆದ ಭಾಗವೇ ಪಂಡಿತ ಪುಟ್ಟರಾಜ ಕವಿಗವಾಯಿಗಳು. ತುಲಾಭಾರದ ಸಾರ್ವಭೌಮ ಅಂತ ಕರೀತಾರೆ.
ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳು ಅಂದ್ರೆ ಕನ್ನಡ ನಾಡಿನಲ್ಲಿ ಐತಿಹಾಸಿಕವಾಗಿ ಕೃತಿಗಳನ್ನ ಬರೆದು ಮೊಟ್ಟ ಮೊದಲಿಗೆ ಹಿಂದಿ ಎಲ್ಲಿ ಬಸವ ಪುರಾಣವನ್ನ ರಚನೆಯನ್ನ ಮಾಡಿ ಈ ಕನ್ನಡ ಭೂಮಿಗೆ ಕೊಟ್ಟಂತ ಮಹಾಯುಗ ಪುರುಷ ಯಾರಾದ್ರೂ ಇದ್ರೆ ಅದು ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳು. ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳು ಅವ್ರದೊಂದು ಈ ನಾಡಿನೊಳಗೆಲ್ಲ ಬಹಳ ದೊಡ್ಡ ಹೆಸರು. ಏನು ದೊಡ್ಡ ಹೆಸರು ಅಂದ್ರ ಯಾರಿಗೆ ಮಕ್ಕಳಾಗೋದಿಲ್ಲ ಅವರು ಹೋಗಿ ಪುಟ್ಟಯ್ಯ ಜೋರು ದರ್ಶನ ತಗೊಂಡು ಬಿಟ್ರ ಅವರಿಗೆಲ್ಲ ಮಕ್ಕಳಾಗುತ್ತವೆ ಅಂತಕ್ಕಂಥದ್ದು ಕನ್ನಡ ನಾಡಿನ ವಾಡಿಕೆಯಾಗಿತ್ತು. ಆ ಸಂದರ್ಭದಲ್ಲಿ ಬಸವರು ಯಾವ ನೆಲದಲ್ಲಿ ಪಾದವನ್ನಿಟ್ರು, ಯಾವ ನೆಲದಲ್ಲಿ ತಾವು ಹಸ್ತಸ್ಪರ್ಶವನ್ನ ಮಾಡಿದ್ರು, ಮೈಲಾರ ಬಸವಲಿಂಗ ಶರಣರು ಹೇಳುವ ಪ್ರಕಾರ ಹಲವು ಮಾತೆಯನ್ನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಎನ್ನುವ ಹಾಗೆ ಕಲಬುರಗಿಯ ಶರಣ ಬಸವರು ಯಾವ ನೆಲದಲ್ಲಿ ಪಾದವನ್ನಿಡ್ತಾರೆ ಆ ನೆಲವೆಲ್ಲ ಪುಣ್ಯಕ್ಷೇತ್ರವಾಗ್ತಿತ್ತು ಅನ್ನುವಂತ ಮಾತನ್ನ ಎಲ್ಲರೂ ಸಹಿತ ಹೇಳ್ತಾ ಹೇಳ್ತಾ ಬರ್ತಾರೆ. ಅವರು ಏನಾದ್ರೂ ಒಂದು ಹಳ್ಳಿಯನ್ನು ಬಿಟ್ಟು ಇನ್ನೊಂದು ಹಳ್ಳಿಗೆ ಹೊರಟ್ರು ಅಂದ್ರ ಲಕ್ಷ ಲಕ್ಷ ಜನ ಅವರನ್ನ ಸ್ವಾಗತಿಸಲಿಕ್ಕೆ ನಿಂದಿರ್ತಿದ್ರಂತ್ರ ಶರಣ ಬಸವರನ್ನ. ನಮ್ಮ ಊರಿಗೆ ಬಂದ್ರೆ ಸಾಕು, ಆ ಪುಣ್ಯ ಪುರುಷ ಒಂದೇ ಸಾರಿ ಪಾದಸ್ಪರ್ಶವನ್ನ ಮಾಡಿ ಹೋದ್ರೆ ಸಾಕು ಅಂತ ತಿಳ್ಕೊಂಡು ಹೇಳಿ ಎಲ್ಲ ಸಾವಿರಾರು ಜನ ಭಕ್ತ ಬಂಧುಗಳು ಶರಣರ ಬರುವಿಕೆಗಾಗಿ ವಾದ್ಯ ವೈಭವಗಳೊಂದಿಗೆ ಕುಂಭಗಳೊಂದಿಗೆ ಭಕ್ತಿಯಿಂದ ಗುರುಗಳನ್ನ ಸ್ವಾಗತಿಸಲಿಕ್ಕೆ ನಿಂದಿರ್ತಿದ್ರಂತೆ. ಅಂತ ಶ್ರೇಷ್ಠ ಶರಣ ಕಲಬುರಗಿ ಶರಣ ಬಸವ. ಎಷ್ಟರ ಮಟ್ಟಿಗೆ ಅವರು ಶರಣ ಬಸವರ ಮೇಲೆ ಭಕ್ತಿ ಶ್ರದ್ಧಾ ಇಟ್ಟಿದ್ರು ಜನಗಳು ಅಂದ್ರೆ, ಭಕ್ತಿ ಎನ್ನುವಂಥದ್ದು ನಾಟಕೀಯ ಪ್ರಪಂಚದ ಭಕ್ತಿಯಾಗಬಾರದು, ಒಳಮೂಡುವ ಶ್ರೇಷ್ಠ ಭಕ್ತಿಯಾಗಬೇಕಂದಾಗ ಮಾತ್ರ ಸದ್ಗುರು ಒಬ್ಬ ಶರಣ ಒಲಿತಾನೆ ಹೊರತಾಗಿ ನಾಟಕದ ಭಕ್ತಿಗೆ ಗುರುಗಳು ಒಯ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಿಮ್ಗೊಂದು ಉದಾಹರಣೆ ಹೇಳುದಾದ್ರ, ಈಗ ಬಹಳ ಜನ ಹೆಂಗ್ ಸೇವಾ ಮಾಡೋರು ಹುಟ್ಟ್ಯಾರ ಅನ್ನೋದಾದ್ರ, ಮಠದಾಗ ಬಹಳ ಜನ ಕಸ ಹೊಡಿತಾರೆ. ಮಠ ಸ್ವಚ್ಛ ಮಾಡೋದಾಗ್ಲಿ ಕಸ ಹೊಡಿದಾಗ್ಲಿ ಬಹಳ ಜನ ನೀವು ಮಾಡ್ತೀರಿ. ಬಹಳ ಜನದೊಳಗೆ ಒಂದಿಷ್ಟು ಜನ ಹೇಗಿರ್ತಾರ ಅಂದ್ರ, ಅಜ್ಜೋರು ಹೊರಗೆ ಬಂದು ನಿಂತ್ರ ಅಟ್ಟೆವ್ರ ಕೈಯ ಕಸಬರ್ಗಿರ್ತೈತಿ. ಹೌದಲ್ಲ? ಹೌದಲ್ಲ? ಅಜ್ಜವ್ರು ಹೊರಗೆ ಬಂದು ನಿಂತಾಗ ಮಾತ್ರ ಕೈಯ ಕಸಬರಿಗೆ. ಅಜ್ಜವ್ರ ಪಟ್ಟಣ ಒಳಗೆ ಹೋದ್ರೆ ಕಸಬರಿಗೆ ಅವ್ರು ಯಾವ ಜಾಗದ ನಿಂತಿರ್ತಾರ ಅಲ್ಲೇ ಕಸಬರಿಗೆ ಹೋದ್ ಹೋಗಿರ್ತಾರ. ಅಂತ ಸೇವೆ ಮಾಡೋರು ಇವತ್ತು ಬಹಳ ಜನ ಆಗ್ಯಾರ. ಮತ್ತೆ ಅಷ್ಟ್ರು ಅಂತಲ್ಲ, ಒಬ್ಬರು ಗುರು ಇರದೇ ಇದ್ರು ಆಯ್ತು, ಇಲ್ಲದೆ ಇದ್ರು ಪರವಾಗಿಲ್ಲ, ಇದ್ರು ಪರವಾಗಿಲ್ಲ, ಸೇವೆ ಮಾಡ್ತಾರೆ. ಅದು ನಿಜವಾದ ಭಕ್ತಿಯ ಪರಂಪರೆಯ ಸೇವೆ. ಅದಕ್ಕೆ ಮಾತ್ರ ಸದ್ಗುರುಗಳು ಒಲಿತಾರೆ ಹೊರತಾಗಿ ನಾಟಕೀಯ ಭಕ್ತಿಗೆ ಸದ್ಗುರುಗಳು ಒಲಿಯಲಿಕ್ಕೆ ಸಾಧ್ಯ ಇಲ್ಲ. ಶರಣರ ಮೇಲೆ ಭಕ್ತಿ ಶ್ರದ್ಧೆ ಏನಿಟ್ಟ ಜನಗಳೆಲ್ಲ ಲಕ್ಷ ಲಕ್ಷ ಜನ ಸೇರಿ ಸದ್ಗುರುಗಳನ್ನ ಶರಣರನ್ನ ಭಕ್ತಿಯಿಂದ ಸ್ವಾಗತ ಮಾಡ್ತಿದ್ರು. ಹ್ಯಾಂಗ ಭಕ್ತಿ ಇಡಬೇಕು ಅಂತಂದ್ರ ಒಂದು ಘಟನಾ ಹೇಳುತ್ತೆ. ಬಹುಶಃ ನಿಮಗೆಲ್ಲರಿಗೂ ಪಂಡಿತ್ ಪುಟ್ಟರಾಜ ಕವಿಗವಾಯಿಗಳು ಅವರನ್ನ ನೋಡಿರ್ಲಿಕ್ಕಿಲ್ಲ ನೀವ್ಯಾರು, ಬಹುಶಃ ಅವರ ಹೆಸರುಗಳನ್ನ ಎಲ್ಲರೂ ಕೇಳಿದ್ದೀರಿ. ಗುರು ಕೇವಲ ನೀನು ಬಶ್ಯ ಅಲ್ಲ ಮುಷ್ಯ ಅಂದ ಕಾರಣಕ್ಕಾಗಿ ಶ್ರೀ ಗುರುವೆ ಸಕ್ರಿಯ ದಾಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗು. ವೀಣಾ ನೂತನ ಶಬ್ದ ಪಾನೆಯಿಂದೊಗೆವಂತೆ ಜಾನ ಶ್ರೀ ಗುರುವೇ ನೀ ನುಡಿಸಿದಂತೆ ನ ಮಾನದಲ್ಲಿ ನುಡುವೆ ಗುರುವೇ ಕೃಪೆಯಾಗು. ಗಂಟೆಯನ್ನು ಪಿಡಿದೋರ್ವ ಟೆಂಟೆನಿಸಲು ನಾದವ ಮುಂಟಲ್ಲದೊಳಿದು ತಾನಾಗಿ ನುಡಿಯುವುದುಂಟ ಶ್ರೀ ಗುರುವೇ ಕೃಪೆಯಾಗು ಅಂತ ತಿಳ್ಕೊಂಡು ಹೇಳಿ 365 ತ್ರಿಪದಿಗಳನ್ನು ಗುರುವಿನ ಮೇಲೆ ಕುರಿತು ಗುರುವೇ ನೀ ನನ್ನನ್ನು ಕೃಪೆ ಮಾಡು, ಗುರುವೇ ನೀ ನನ್ನನ್ನು ಕೃಪೆ ಮಾಡು ಅಂತ ತಿಳ್ಕೊಂಡು ಹೇಳಿ ಮೈಲಾರ ಬಸವಲಿಂಗ ಶರಣರು ತ್ರಿಪದಿಯನ್ನು ರಚಿಸ್ತಾರೆ. ಆಮೇಲೆ ಗುರುಗಳು ಮನ್ನಿಸಿ ಆ ಶಿಷ್ಯನ ಭಕ್ತಿಯ ಸುಜ್ಞಾನದ ಜ್ಞಾನಕ್ಕಾಗಿ ಗುರುಗಳು ನೀನು ಮುಷ್ಯಾಲಪ್ಪ ಶ್ರೇಷ್ಠ ಶರಣನಾಗ್ತೀಯ ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಅವರು ಗುರುವಿನ ಕುರಿತು, ಗುರುವಿನ ಭಕ್ತಿಯನ್ನ ಕುರಿತು ಮಹಾತ್ಮರು ಪಾದ ಬಿಟ್ಟ ನೆಲವೆಲ್ಲ ಪುಣ್ಯಕ್ಷೇತ್ರ ಆಗುತ್ತದೆ ಅನ್ನುವಂಥ ಕಾರಣಕ್ಕಾಗಿ ಮೈಲಾರದ ಬಸವಲಿಂಗ ಶರಣರು ಹೇಳುತ್ತಾರೆ, ಹಲವು ಮಾತೆಯನ್ನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಗುರುವೇ ಕೃಪೆಯಾಗು ಎನ್ನುವಂತಹ ಮಾತು. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ಕಲಬುರಗಿಯ ಶರಣ ಬಸವರು ಯಾವ ಊರಿನಲ್ಲಿ ಯಾವ ನೆಲದಲ್ಲಿ ಪಾದವನ್ನು ಇಡ್ತಾರೆ ಆ ನೆಲವೆಲ್ಲ ಪುಣ್ಯಕ್ಷೇತ್ರ ಆಯಿತು, ಆ ನೆಲವೆಲ್ಲ ಪಾವನ ಕ್ಷೇತ್ರವಾಯಿತು. ಪೂಜ್ಯರನ್ನ ತ್ಯಜಿಸಿ ಕಲ್ಯಾಣದ ಕಡೆಬಾಗಿಲಾದ ಕಲಬುರಗಿಯ ಕಡೆಗೆ ಮುಖ ಮಾಡುತ್ತಾರೆ. ಮೊದಲು ಔರಾದಿನಲ್ಲಿ ನೆಲೆ ಊರುತ್ತಾರೆ, ನಂತರದಲ್ಲಿ ಬಸವಪಟ್ಟಣದ ಕಡೆಗೆ ಮುಖ ಮಾಡುತ್ತಾರೆ. ಅನೇಕ ಊರು ಊರುಗಳನ್ನ ಹಳ್ಳಿಗಳನ್ನ ತಿರುಗಿ ತಿರುಗಿ ಬಂದ ಶರಣ ಬಸವರ ಜೀವನದ ಮೊಟ್ಟ ಮೊದಲನೆಯ ಐತಿಹಾಸಿಕದ ತಿರುವೆ ಅದು ಕಲಬುರಗಿ ಜಿಲ್ಲೆಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಪರತಾಬಾದ ಎನ್ನುವಂತಹ ಒಂದು ಸಣ್ಣ ಹಳ್ಳಿ. ಇವತ್ತು ನೀವ್ಯಾರಾದ್ರೂ ಗುಲ್ಬರ್ಗ ಮಾರ್ಗವಾಗಿ ಹೋಗ್ಬೇಕಾಗಿತ್ತು ಅಂದ್ರೆ ಮೊದಲಿಗೆ ಗುಲ್ಬರ್ಗದ ಈಚೆಗೆ 20 ಕಿಲೋಮೀಟರ್ ಸಮೀಪಕ್ಕೆ ನಮಗೆ ಪರ್ತಾಬಾದ್ ಅನ್ನುವಂತಹ ಒಂದು ಹಳ್ಳಿ ಹತ್ತುತ್ತದೆ. ಮೇನ್ ಹೈವೇ ಆ ಹಳ್ಳಿ ಇದೆ, ಇವತ್ತಿಗೂ ಸಹಿತ ಹಳ್ಳಿ ಇದೆ. ಅವರಾದಿನಿಂದ ಬಸವಪಟ್ಟಣದಿಂದ ಕಾರ್ಯ ಕೈಂಕರ್ಯಗಳನ್ನು ಮುಗಿಸಿದ ಶರಣ ಬಸವರು ಹೈದರಾಬಾದ್ ಸೈನಿಕರಿಗೆ 5 ಚಪಾತಿಯಲ್ಲಿ ಸಾವಿರಾರು ಸೈನಿಕರನ್ನು ತೃಪ್ತಿಪಡಿಸಿದ ಮಹಾಶರಣ ಕಲಬುರಗಿಯ ಮಹಾಯೋಗಿ. ಅವರೆಲ್ಲ ಸೈನಿಕರು ಶಿರವಾಗಿ ಶರಣರಿಗೆ ಭಕ್ತಿಯಿಂದ ನಮಸ್ಕರಿಸಿ, ನಿಮ್ಮ ಸೇವೆಗೆ, ಈ ನಿಮ್ಮ ಭಕ್ತಿ ಪರಂಪರೆಗೆ ನಾವು ಚಿರಋಣಿ ಅಂತ ಹೇಳಿ ಪುನಃ ಹೈದರಾಬಾದಿನ ಕಡೆಗೆ ಮುಖ ಮಾಡುತ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ ನಿನ್ನೆಯ ದಿನ ಕೇಳ್ಪಟ್ಟಿದ್ದೆ. ಶರಣರು ಇಡುವ ಪ್ರತಿ ಹೆಜ್ಜೆಯಲ್ಲೂ ಸಹಿತ ಕ್ರಾಂತಿ ಮುಳುಗಿತ್ತು.
ಅದಕ್ಕಾಗಿ ಮೈಲಾರ ಬಸವಲಿಂಗ ಶರಣರು ತ್ರಿಪದಿಯಲ್ಲಿ ಬರೀತಾರೆ, ಗುರು ಅಂದ್ರೆ ಸಾಮಾನ್ಯ ಅಲ್ಲ, ಶರಣನಂದ್ರೆ ಸಾಮಾನ್ಯನಲ್ಲ. ಅದಕ್ಕಾಗಿ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ, ಹಲವು ಮಾತೆಯನ್ನು ನೀನೊಲಿದು ಪಾದವ ನಿಟ್ಟ, ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುವಂಥ ಮಾತನ್ನು ಮೈಲಾರ ಬಸವಲಿಂಗ ಶರಣರು ಹೇಳುತ್ತಾರೆ. ಗುರು ಬಸವಲಿಂಗರಿಗೆ ನೀನು ಭಕ್ಷ್ಯ ಅಲ್ಲ ಮುಷ್ಯ ಅಂದ ಕಾರಣಕ್ಕಾಗಿ ಒಂಟಗಾಲಿನ ಮೇಲೆ ನಿಂತು ಗುರುವೇ ಕೃಪೆಯಾಗು ಗುರುವೇ ಕೃಪೆಯಾಗು ಅಂತ ಹೇಳಿ 365 ತ್ರಿಪದಿಗಳನ್ನ ಗುರುವಿನ ಕುರಿತು ಬರೆಯಲಿಕ್ಕೆ ಪ್ರಾರಂಭಿಸ್ತಾರೆ ಮೈಲಾರದ ಬಸವಲಿಂಗ ಶರಣರು. ಹೊಳಬಳ್ಳಾರಿಯ ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮೀಜಿಯವರು ಇಂದಿನ ಈ ವೇದಿಕೆಗೆ ದಯಮಾಡಿಸ್ತಾ ಇದ್ದಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮುಖೇನವಾಗಿ ಪೂಜ್ಯರನ್ನ ಅತ್ಯಂತ ಭಕ್ತಿಯಿಂದ ಶ್ರವಣಿಸಬೇಕು, ಸ್ವಾಗತಿಸಬೇಕು ಅಂತ ವಿನಂತಿಸ್ಕೊಳ್ತೇನೆ. ಕುಂಡ್ರಿ.